ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ನಮ್ಮ ಪ್ರೀತಿಯ K S R T C ಚಾಲಕರು ಮತ್ತು ನೌಕರರ ಬಗ್ಗೆ, ನಿರ್ವಾಹಕರ ಬಗ್ಗೆ ಮತ್ತು B M T C ಚಾಲಕರು ಮತ್ತು ನಿರ್ವಾಹಕರ ಬಗ್ಗೆ, ಇವರ ಬಗ್ಗೆ ಭಾಳ ಒಂದು ಅದ್ಭುತವಾದ ಮಾಹಿತಿ ಹಂಚ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಚಾಲಕರು ಮತ್ತು ನಿರ್ವಾಹಕರು ಕೇಳಿಸ್ಕೊಳ್ಳಿ, ಮತ್ತು ನಮ್ಮ ಸಾರ್ವಜನಿಕರು ಕೂಡ ಇವರ ಕಷ್ಟಗಳನ್ನು ಸ್ವಲ್ಪ ಕೇಳಿಸ್ಕೊಳ್ಳಿ. ನಾನು ನಮ್ಮ ಮಿತ್ರ ಚಾಲಕ ಮತ್ತು ನಿರ್ವಾಹಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ನಿಮಗೋಸ್ಕರ ಯಾವುದೇ ಮಂತ್ರಿನೂ ಇಲ್ಲ, ಯಾವುದೇ ಶಾಸಕರೂ ಇಲ್ಲ, ಯಾವುದೇ ಅಧ್ಯಕ್ಷರೂ ಇಲ್ಲ, ಯಾವುದೇ ಸಂಘಟನೆ ಇಲ್ಲ. ನೀವು ಇವತ್ತು ನಿಮ್ಮ ಸಪೋರ್ಟಿಗಂತ ಯಾರು ಬರ್ತಾನೂ ಇಲ್ಲ, ಯಾರು ಬರೋದೂ ಇಲ್ಲ. ಆಮೇಲೇನು ನಿಮಗೆ ಹಿಂದಿನ ಏನು ಅರಿಯರ್ಸ್ ಇದೆಯಲ್ಲ ಅದನ್ನು ಕೊಡೋದು ಇಲ್ಲ, ಇವರು ಕೊಡೋಕ್ಕಾಗೋದು ಇಲ್ಲ. ಇವತ್ತು ಯಾಕೆ ಇವರು ಕೊಡೋಲ್ಲ ಅಂದರೆ, ನಿಮಗೆ ಇವತ್ತು ನೀವು ಕೆಲಸ ಮಾಡಿದ್ರೆ ಮಾಡ್ಬೋದು, ಬಿಟ್ಟರು ಬಿಡ್ಬೋದು, ಆ ರೀತಿ ಇವತ್ತು ನಿಮ್ಮಲ್ಲಿ ನಡ್ಕೊತ ಇದ್ದಾರೆ. ಅದರಿಂದ ನಿಮಗೆ ಯಾವುದೇ ಕಾರಣಕ್ಕೂ ನಾನು ತಿಳ್ಕೊಂಡಿರೋ ಪ್ರಕಾರ, ನಾನು ಯೋಚನೆ ಮಾಡಿರೋ ಪ್ರಕಾರ, ಏನು ನಿಮಗೇನು ಈ ಸುಮಾರು ಐವತ್ತು ತಿಂಗಳಾಯಿತು ಅದು ಅರಿಯರ್ಸ್ ಹಿಂಬಡ್ತಿ ಅಂತಾರಲ್ಲ, ಅದು ಬರಲ್ಲ ನಿಮಗೆ, ಕೊಡೋದಿಲ್ಲ ಇವರು. ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ. ಸಾರಿಗೆ ಮಂತ್ರಿಗಳು ಇರೋದು ನಿಮಗೋಸ್ಕರ ಅಲ್ಲ, ಅದು ಅವ್ರಿಗೋಸ್ಕರ. ನಿಮಗಂತೂ ಖಂಡಿತವಾಗಿ ನಿಮಗೋಸ್ಕರ, ಚಾಲಕರಿಗೋಸ್ಕರ ಮತ್ತು ನಿರ್ವಾಹಕರಿಗೋಸ್ಕರ ಅಂತೂ ಇಲ್ಲವೇ ಇಲ್ಲ ಸಾರಿಗೆ ಮಂತ್ರಿಗಳು. ಮತ್ತು ನಮ್ಮ ಕರ್ನಾಟಕದಲ್ಲಿ ಯಾವೊಬ್ಬ ಶಾಸಕನೂ ಕೂಡ ನಿಮ್ಮ ಪರವಾಗಿ ಇಲ್ಲ, ನಿಮಗೋಸ್ಕರ ಇಲ್ಲ. ಮತ್ತು ಯಾವುದೇ ಸಂಘಟನೆ ಆಗಿರ್ಬೋದು, ಯಾವುದೇ ಸಂಘಟನೆ ಆಗಿರ್ಬೋದು, ನಿಮಗೋಸ್ಕರಂತೂ ಇಲ್ಲವೇ ಇಲ್ಲ. ನಿಮಗೆ ಇದುವರೆಗೂ ಸಪೋರ್ಟು ಮಾಡಿಲ್ಲ, ಮಾಡ್ತಾನೂ ಇಲ್ಲ. ನಿಮ್ಮ ಕಷ್ಟಗಳನ್ನು ಕೇಳುವವರು ಯಾರೂ ಇಲ್ಲ, ಯಾರೂ ಕೇಳೋದಿಲ್ಲ. ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ಇವತ್ತು ನೀವು ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಜೀವನಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದೀರಾ. ಯಾವುದೂ ತೊಂದರೆ ಇಲ್ದೇ, ಯಾವುದೂ ಅಡಚಣೆ ಇಲ್ದೇ ಕೆಲಸ ಮಾಡಿ. ಯಾವನ್ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಅಂದ್ಕೊಳ್ಳಿ. ದಯವಿಟ್ಟು ನೀವು ಜವಾಬ್ದಾರಿಯಿಂದ, ಯಾಕಂದರೆ ಇವತ್ತು ಕಾಂಟ್ಯಾಕ್ಟ್ ಬೇಸಿಕ್ಕಿಂದ ಡ್ರೈವರ್ಗಳನ್ನು B T M B M T ಸಿಗೂ ತಗೊತಾ ಇದ್ದಾರೆ, ಈ ಕಡೆಗೆ K S R T ಸಿಗೂ ತಗೊತಾ ಇದ್ದಾರೆ. ಅದರಿಂದ ನಿಮಗೆ ಸಂಬಳನೂ ಕೂಡ ಜಾಸ್ತಿ ಮಾಡ್ತಾ ಇಲ್ಲ. ಸಂಬಳ ಕೂಡ ಇವತ್ತು ಜನವರಿಯಿಂದ ಜಾಸ್ತಿ ಮಾಡಿಲ್ಲ, ಮಾಡ್ತಾನೇ ಇಲ್ಲ, ಮಾಡೋದೂ ಇಲ್ಲ. ಯಾಕಂದರೆ ಬರೀ ಭರವಸೆಯಲ್ಲೇ ತುಂಬ ತುಳುಕುತ್ತಿರುವ ಈ ಸರ್ಕಾರಗಳು, ಬರೀ ಇದೇ ಒಂದೇ ಸರ್ಕಾರ ನಾನು ದೋಷಣೆ ಮಾಡ್ತಾ ಇಲ್ಲ. ನಿಮಗೆ ಇಲ್ಲಿವರೆಗೂ ಏನೇನು ತೊಂದರೆ ಕೊಟ್ಕೊಂಬಂದಿದ್ದಾರೋ ಎಲ್ಲರೂ ಅಷ್ಟೇ, ಎಲ್ಲ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ನಿಮ್ಮನ್ನು ನೀವು ಕತ್ತೆ ದುಡ್ದಂಗೆ ದುಡಿತಾ ಇದ್ದೀರ ಪಾಪ, ನಿಮಗೆ ಸಪೋರ್ಟ್ ಮಾಡೋರು ಯಾರಿಲ್ಲ. ಜನಗಳಿಗೆ ಏನಂದರೆ ಏನೋ ನಿಮಗೆ ಸಿಕ್ಕಾಪಟ್ಟೆ ಸಂಬಳ ಬರ್ತಾ ಇದೆ, ನಿಮಗೆ ಭಯಂಕರ ಅನುಕೂಲ ಇದೆ ಅಂದ್ಕೊಂಡು ಅವು ಕಪ್ಪಿ ಮುಂಡೆ ತಾವು ತಿರುಗಾಡ್ತವೆ, ಅವಕ್ಕೂ ಏನೂ ಗೊತ್ತಿಲ್ಲ. ಇವತ್ತು ನಮ್ಮ ಕಂಡಕ್ಟರ್ಗಳಿಗೆ ಈ ಗ್ಯಾರಂಟಿ ಅದೆಂಥ ಸ್ತ್ರೀಶಕ್ತಿ ಯೋಜನೆ ಬಿಟ್ಟುಬಿಟ್ಟು ಎಷ್ಟು ತೊಂದರೆ ಆಗ್ತಾಯಿದೆ ಅಂದರೆ ಅದನ್ನು ಕೇಳೋರಂತೂ ಯಾರೂ ಇಲ್ಲ. ಅದನ್ನು ಒಂದು ಅದಕ್ಕೊಂದು ಗೈಡ್ಲೈನ್ಸ್ ಕೂಡ ಇಲ್ಲ. ಸುಮ್ಮನೆ ಬೇಕಾಬಿಟ್ಟಿ ಜನಗಳು. ಇವತ್ತು ನೋಡಿ, ಧರ್ಮಸ್ಥಳದಿಂದ ಬೆಂಗ ಇದು ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಒಂದು ಹೆಣ್ಮಗಳು ಹೋಗ್ತಾಳೆ ಬಸ್ಸಲ್ಲಿ. ಅದು ಬೆಂಗಳೂರಿಂದ ಧರ್ಮಸ್ಥಳಕ್ಕೆ ಟಿಕೆಟ್ ತಗೊಂತಾಳೆ.
ಇನ್ನು ನೆಲಮಂಗ್ಲನೂ ದಾಟಿಲ್ಲ, ಇನ್ನು ಧರ್ಮಸ್ಥಳಕ್ಕೆ, ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ ಟಿಕೆಟ್ ತಗೊಂಡಾಳೆ. ಕಂಡಕ್ಟರ್ ಏನು ಮಾಡಬೇಕು? ಎಲ್ಲಿ ಇಳ್ಕೊಂತಾಳ ಅಮ್ಮ? ಧರ್ಮಸ್ಥಳದಲ್ಲಿ ಇಳ್ಕೊಳ್ಬೇಕು ಟಿಕೆಟ್ ತಗೊಂಡ್ಮೇಲೆ. ಎಲ್ಲಿ ಇಳ್ಕೊಂತಾಳೆ ಗೊತ್ತಾ? ನೆಲಮಂಗಲದಲ್ಲಿ ಇಳ್ಕೊಂತಾಳೆ. ಇದಕ್ಕೆ ಯಾರು ಹೊಣೆ? ಕಂಡಕ್ಟರ್ ಹೊಣೆನಾ, ಇಲ್ಲ ಸರ್ಕಾರ ಹೊಣೆನಾ, ಇಲ್ಲ ಸಾರಿಗೆ ಮಂತ್ರಿ ಹೊಣೆನಾ ಇದಕ್ಕೆ? ಅಕಸ್ಮಾತು ಅವಮ್ಮ ಅಲ್ಲಿ ಇಳ್ಕ ಹೇಳ್ದಂಗೆ ಕೇಳ್ದಂಗೆ ಇಳ್ಕೊಂಬಿಟ್ಟು ಧರ್ಮಸ್ಥಳದಲ್ಲಿ ಚೆಕ್ಕಿಂಗಲ್ಲಿ ಹಿಡ್ಕೊಂಡ್ರೆ ಇದಕ್ಕೆ ಯಾರು ಹೊಣೆ? ಇದಕ್ಕೆ ಯಾವನ್ ಇದಕ್ಕೆ ಇದಕ್ಕೆ ಏ ನಾನು ಎಲ್ಲೇ ಇಳ್ಕೊಂತೀನಿ ನನ್ನ ಇಷ್ಟ ಅಂತಂದು ಹೇಳಿ ಈ ಥರ ಕೆಲವು ಹುಚ್ಚು ಹೆಣ್ಣುಮಕ್ಕಳು ಕಂಡಕ್ಟರ್ ಹತ್ರ ಜಗಳ ಮಾಡ್ತಾರೆ. ಇನ್ನೊಂದು ಹೆಣ್ಮಗಳು ಆಂಧ್ರದ ಅಡ್ರೆಸ್ ಇದೆ ಫುಲ್ಲು, ಅದನ್ನು ತೋರ್ಸೋಂಗಿಲ್ಲ, ಐತೆ ಆಧಾರ್ ಕಾರ್ಡು, ಅದನ್ನು ತೋರ್ಸೋಂಗಿಲ್ಲ. ಇದರಲ್ಲಿ ಆಂಧ್ರದ ಆಧಾರ್ ಕಾರ್ಡು ಎಲ್ಲ ತೆಲುಗಲ್ಲಿದೆ, ಪ್ರಿಂಟು ಎಲ್ಲ ತೆಲುಗಲ್ಲಿದೆ. ಹಾಸನದಿಂದ ಬೆಂಗಳೂರಿಗೆ ಬರ್ತಾರೆ, ಟಿಕೆಟ್ ತಗೊತಾರೆ. ಕಂಡಕ್ಟರ್ ಹೇಳ್ತಾನೆ ಟಿಕೆಟ್ ಕೊಡಲ್ಲ ನಾನು ಅಂತ. ನಮ್ಮ ಸ್ನೇಹಿತರು ಅವ್ರು ಬೇರೆ ಅಲ್ಲ, ಇಲ್ಲ ನಾನು ಫ್ರೀ ಕೊಡಲ್ಲ ಟಿಕೆಟ್, ಇದು ಆಂಧ್ರದ್ದಿದು, ಕರ್ನಾಟಕದ್ದಲ್ಲ. ಸರ್ಕಾರ ಹೇಳಿರೋದೇನು, ಕರ್ನಾಟಕದವ್ರಿಗೆ ಮಾತ್ರ ಉಚಿತ ಪ್ರಯಾಣ ಅಂತ ಒಂದು ಹೇಳಿದ್ದಾರೆ. ಆಂಧ್ರದವ್ರಿಗೆ ಯಾಕೆ ಉಚಿತ ಕೊಡಬೇಕು? ಇಲ್ಲಿ ಬರೀ ತಲೆ ಹರಟೆ ಹೆಣ್ಮಕ್ಳೇ ಇರೋದು, ಬರೀ ತಲೆ ಹರಟೆಗಳೇ, ಹೇಳೋದು ಅರ್ಥ ಆಗಲ್ಲ, ಮಣ್ಣಿಲ್ಲ, ಏನು ಪುಕ್ಸಟೆ ಐತೆ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ಸುತ್ತಾಡ್ತವೆ ಸುತ್ತಾಡ್ತವೆ ಸುತ್ತಾಡ್ತವೆ. ಒಂದು ಅರ್ಥ ಇಲ್ಲ, ಮಣ್ಣಿಲ್ಲ, ಒಂದು ಒಂದು ಅದನ್ನು ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂತಾನಿಲ್ಲ, ಸುಮ್ಮ ಸುಮ್ಮನೆ ಸುತ್ತಾಡ್ತವೆ ಕೊಪ್ಪಿ ಮುಂಡೆ ತಗೋತಾರ. ಅದಕ್ಕೆ ಹೆಂಗೆ ಫ್ರೀ ಕೊಡಬೇಕು? ಈ ಕೊಡಲ್ಲ ಅಂದೋದಕ್ಕೆ ಆವಮ್ಮ ನನ್ನ ಹತ್ರ ಆಧಾರ್ ಕಾರ್ಡ್ ಇದ್ದರೂ ಕೂಡ ಟಿಕೆಟ್ ತಗೊಂಡವನೇ ಕಂಡಕ್ಟರ್ ಅಂತಂದೇಳಿ ಇಬ್ಬರು ಗಂಡ ಹೆಂಡತಿ ಸೇರ್ಕೊಂಡು ಶುದ್ಧ ಮೇಲ್ ಮಾಡೋರೆ. ಆ ಮೇಲು ಈ ಕಂಡಕ್ಟರ್ಗೆ ಕಳಿಸೋರೆ, ಏನಪ್ಪ ಇದು, ಯಾಕೆ ಟಿಕೆಟ್ ತಗೊಂಡಿಯ್ಯ ನೀನು ಅಂತಂದೇಳಿ. ಆ ಕಂಡಕ್ಟರ್ ಹೇಳ್ತಾನೆ, ನನಗೆ ಕನ್ನಡ ಬಿಟ್ಟರೆ ಬೇರೆ ಏನು ಬರೋಲ್ಲ ಸ್ವಾಮಿ, ನನಗೇನು ಗೊತ್ತಾ, ತೆಲುಗಲ್ಲಿದೆ, ಇಂಗ್ಲೀಷಲ್ಲಿದೆ, ಅದು ತೆಲುಗು ಅಡ್ರೆಸ್ ಅದು ಅಂತ ಹೇಳ್ತಾನೆ. ಅದಕ್ಕಿದು ಲಾಸ್ಟ್ ವಾರ್ನಿಂಗ್, ಇನ್ನೊಂದು ಸತಿ ಈ ಏನಾರು ಬಂದರೆ ನಿನ್ನ ಕೆಲಸ ಹೋಗುತ್ತೆ, ಕೆಲಸದಿಂದ ತೆಗೆದಾಕ್ಬಿಡ್ತೀವಿ ಅಂತಂದೇಳಿ ವಾರ್ನಿಂಗ್ ಲೆಟ್ರ್ ಕೊಟ್ಟಾರೆ. ಲೆಟ್ರ್ ನನ್ನ ಹತ್ರ ಇದೆ, ಲೆಟ್ರ್ ಕೊಟ್ಟಿದ್ದಾರೆ. ಈ ರೀತಿ ಕನ್ನ ಕಂಡಕ್ಟ್ರ್ ಮೇಲೆ, ಚಾಲಕರ ಮೇಲೆ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ ಹೊರತು ಈ ಪುಕ್ಷಟ್ಟೆ ಓಡಾಡೋ ಜನಗಳಿಗೆ ಒಂದು ಗೈಡ್ಲೈನ್ಸೇ ಇಲ್ಲ. ಎಲ್ಲಿ ಬೇಕಲ್ಲಿ ಇಳ್ಕೊಂತವೆ, ಎಲ್ಲಿ ಬೇಕಲ್ಲಿ ಟಿಕೆಟ್ ತಗೊಂತವೆ. ಈ ಬೆಂಗಳೂರಿಂದ ತುಮಕೂರ್ಗೆ ಹೋಯ್ತವೆ, ಇಲ್ಲ ನೆಲಮಂಗ್ಲನೋ ಡಾಬಸ್ಪೇಟೆ ಇಳ್ಕೊಂತವೆ. ಅಲ್ಲಿ ಚೆಕಿಂಗರ್ಗಳು ಏನಂಗ ಸೀಮೆಗಿಳೋ ಥರ ಕಂಡಕ್ಟರ್ಗೆ ನೀನು ಅಲ್ಲೇ ಇಳಿಸಿದೆ, ಏನು ಎಂಡ್ರ ಜೊತೆ ಕರ್ಕೊಂಡು ಹೋಗೋಕ್ಕೆ, ನೀನು ಅಲ್ಲಿ ಗಂಟೆ ಬಾರಮ್ಮ ತುಮಕೂರು ಗಂಟೆ ಅಂತಂದು ಹೇಳಿ. ಹಾಂ, ಈ ರೀತಿ ಚೆಕಿಂಗರ್ಗಳು ಕಂಡಕ್ಟರ್ಗಳಿಗೆ ಬೈಯೋದು, ಕಂಡಕ್ಟರ್ಗಳಿಗೆ ಫೈನ್ ಹಾಕೋದು, ಈ ರೀತಿ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಜನಗಳಿಗೆ, ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ನೀವು ಒಳ್ಳೆ ತಿಕ್ಕಲ್ ತಿಕ್ಕಲ್ ಥರ ಆಡೋಕೆ ಹೋಗಬೇಡಿ, ಹುಚ್ಚುರ್ ಥರ ಆಡೋಕೆ ಹೋಗಬೇಡಿ, ಅಯೋಗ್ಯರ ಥರ ಆಡೋಕೆ ಹೋಗಬೇಡಿ. ನೀವು ಎಲ್ಲಿ ಹೋಗ್ತಿರೋ ಅಲ್ಲಿಗೆ ಟಿಕೆಟ್ ತಗೊಳ್ಳಿ, ಇಲ್ಲ ಮೊದಲೇ ಫೋನ್ ಮಾಡಿ ಯಾರಿಗಾದರೂ, ನೀವು ಮಾಡ್ತಿರಲ್ಲ ಫೋನ್ಗಳು, ಅಲ್ಲಿ ಬರ್ತಾಯಿದ್ದೀನಿ ಇಲ್ಲಿ ಬರ್ತಾಯಿದ್ದೀನಿ ಬಂದ್ಬಿಡೋ ಅಂತಂದು ಹೇಳಿ ಅವ್ರಿಗೆ ಮೊದಲೇ ಫೋನ್ ಮಾಡಿ ಆಮೇಲೆ ಬಸ್ ಹತ್ತಿ. ನಾನು ಬಸ್ ಹತ್ತಾ ಇದ್ದೀನಿ, ಎಲ್ಲಿ ಇಳ್ಕೋಬೇಕು ಅಂತಂದೇಳಿ ಬಸ್ ಹತ್ತಿ. ಅದು ಬಿಟ್ಬಿಟ್ಟು ಬಸ್ ಹತ್ತಿ ಟಿಕೆಟ್ ತಗೊಂಡು ನಾನು ಬಸ್ ಹತ್ತಿದ್ದೀನಿ ಕಣಪ್ಪ ಎಲ್ಲಿ ಇಳ್ಕೊಳ್ಳಿ ಅಂತಂದೇಳಿ ಫೋನ್ ಮಾಡೋಕೆ ಹೋಗಬೇಡಿ. ಕೋಪಿ ಮುಂಡತ್ತವ ಅದು ನಿಮಗೇನದು, ನಿಮಗೇನಾಗಲ್ಲ, ಕಂಡಕ್ಟ್ರಿಗೆ ಅದು ಅನಾಹುತ ಆಗೋದು, ಕಂಡಕ್ಟ್ರಿಗೆ ಅನಾನುಕೂಲ ಆಗುತ್ತೆ. ಒಳ್ಳೆ ಕೊಪ್ಪಿಗಳು ಥರ ಬಸ್ಸಲ್ಲಿ ಓಡಾಡ್ತಾ ಇದ್ದೀರ ಸುಮ್ಮ ಸುಮ್ಮನೆ. ಹಾಂ, ಈ ಥರ ಮಾಡ್ತಿರಲ್ಲ ನೀವು, ನೀವು ಹೋಗ್ರಿ ಬಸ್ಸಲ್ಲಿ ಓಡಾಡ್ಕೊಳ್ಳಿ, ಯಾವನ್ ಬೇಡ ಅಂದರು.
ಆದರೆ ಕರೆಕ್ಟಾಗಿ ಮೊದಲೇ ಡಿಸೈಡ್ ಮಾಡ್ಕೊಳ್ಳಿ. ನಾನು ನೆಲಮಂಗ್ಲಕ್ಕೆ ಹೋಗ್ಬೇಕಾ, ನೆಲಮಂಗ್ಲಕ್ಕೆ ಟಿಕೆಟ್ ತಗೊಳ್ಳಿ. ತುಮಕೂರ್ಗೆ ಹೋಗ್ಬೇಕಾ, ತುಮಕೂರಿಗೆ ತಗೊಳ್ಳಿ. ಅದು ಬಿಟ್ಟು ತುಮಕೂರಿಗೆ ತಗೊಂಬಿಟ್ಟು ಇಲ್ಲಿ ಡಬಸ್ಪೇಟೆನೋ ಟಿ ಬೇಗೂರಲ್ಲಿ ಇಳ್ಕೊಂಬಿಟ್ರೆ ಇದಕ್ಕೆ ಯಾರು ಹೊಣೆ? ಇದಕ್ಕೆ ಏನು ಪುಕ್ಸಟ್ಟೆ ಬಿಟ್ಟಿದ್ದೀವಿ ಅಂದ್ಬಿಟ್ಟು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಟಿಕೆಟ್ ತಗೊಂಬಿಟ್ಟು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ಇಳ್ಕೊಂಬಿಟ್ರೆ ನಿಮ್ಮನ್ನೇನು ಯಾರು ಕೇಳೋರಿಲ್ಲ. ಇದಕ್ಕೊಂದು ದಂಡ ಹಾಕಂಗೆ ಮಾಡ್ಬೇಕು ಇವ್ರಿಗೆ. ಈ ಥರ ದಂಡ ಹಾಕಬೇಕು. ಆ ಆಧಾರ್ ಕಾರ್ಡ್ ನಮ್ಮನ್ನು ಎಂಟ್ರಿ ಮಾಡ್ಕೋಬೇಕು, ಅದಕ್ಕೆ ದಂಡ ಹಾಕಬೇಕು. ಇಲ್ಲ ಆ ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ ಅದನ್ನು ನಿಲ್ಲಿಸ್ಬೇಕು. ಅದನ್ನು ಈ ರೀತಿ ಮಾಡ್ಬೇಕು ಇವ್ರಿಗೆಲ್ಲ. ಅದು ಅತಿ ದುರಂಕಾರ ಜಾಸ್ತಿ ಆಗ್ಬಿಟ್ಟತೆ ಕೆಲವು ಹೆಣ್ಮಕ್ಳಿಗೆ, ಎಲ್ಲರಿಗೆಲ್ಲ. ಕೆಲವರು ಅತಿಯಾಗಿ ಆಡ್ತಾ ಇದ್ದಾರೆ, ಫ್ರೀ ಬಿಟ್ಟಿದ್ದಾರೆ ಅಂದ್ಬಿಟ್ಟು ಏನು ಕಂಡಕ್ಟರ್ ಮೇಲೆ ಅಗ್ರಗ್ರಕ ಒಯ್ತಾರೆ. ಏನಂಗ ಕಂಡಕ್ಟರ್ ಅವ್ರ ಅಪ್ಪನ ಬಸ್ ಥರ ಇವ್ರು ಅವ್ರ ಮೇಲೆ ಎಗರಾಡಕ್ಕೆ ಹೋಯ್ತಾರೆ. ಆಮೇಲೆ ಇನ್ನೊಬ್ಬರು ಯಾರೋ ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಅಂತೆ, ಏನೋ ಅವ್ರಿಗೇನು ಎರಡು ಕೊಂಬಂದವನು ಗೊತ್ತಿಲ್ಲ, ಗೌರವ ಕೊಡೋಣ. ಆದರೆ ಎಲ್ಲಿ ಎಲ್ಲ ಕಡೆನೂ ಜನಗಳು ಅನ್ನೋದು ಸಾರ್ವಜನಿಕ ಒಂದು ಸಾರ್ವಜನಿಕನೇ ಅದು. ಅದು ಬಿಟ್ಬಿಟ್ಟು ಇವ್ರಿಗೇನು ಸ್ಪೆಷಲ್ಲಾಗಿ ಗೌರವ ಏನು ಕೊಡೋದೇನಿಲ್ಲ. ಅಲ್ಲಿ ಸೀಟ್ ಹಿಂದೆಗಡೆ ಖಾಲಿ ಇದೆ, ಹೋಗಿ ಕುಂತ್ಕೊಳ್ರಿ ಅಂತ ಹೇಳೋ ತಪ್ಪಂತ ಅವ್ರಿಗೆ. ನನಗೆ ಹಿಂದೆಗಡೆ ಕುಂತು ಅವನಿಷ್ಟುದ್ದ ಲೆಟರ್ ಬರ್ದವನು ಪಾಪ ಆ ಕಂಡಕ್ಟ್ರಿಗೆ. ಈ ರೀತಿ ಕಂಡಕ್ಟರ್ಗಳಿಗೆ ತೊಂದರೆ ಅಂದರೆ ಇಲ್ಲಿ ನೋಡಿ ತೊಂದರೆ. ಕಂಡಕ್ಟರ್ ಸಮಸ್ಯೆಗಳನ್ನು ಕೇಳುವವರು ಅಧ್ಯಕ್ಷರು ಇಲ್ಲ, ಅಧ್ಯಕ್ಷರ ಚುನಾವಣೆಯೂ ನಡೆಯಲ್ಲ. ನಿಮ್ಮ ಸಮಸ್ಯೆ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಭಾಳ ಹುಷಾರಿಂದ ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಿ ಅಂತಂದೇಳಿ ಪ್ರತಿಯೊಬ್ಬ ಚಾಲಕರಿಗೂ ಮತ್ತು ನಿರ್ವಾಹಕರಲ್ಲಿ ಕೇಳ್ಕೊತ ಇದ್ದೀನಿ. ಯಾಕಂದರೆ ಈಗ ಎಲ್ಲ ಕಡೆಯೂ ನೋಡ್ತಾ ಇದ್ರಲ್ಲ, ಪ್ರೈವೇಟ್ನವ್ರನ್ನ ತುಂಬ್ಕೊತ ಇದ್ದಾರೆ, ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ತುಂಬ್ಕೊತ ಇದ್ದಾರೆ. ಅದರಿಂದ ನಿಮ್ಮ ಕೆಲಸಕ್ಕೆ ತೊಂದರೆ ಮಾಡ್ಕೋಬೇಡಿ. ನಿಮ್ಮ ಕೆಲಸ ಯಾವ ರೂಲ್ಸ್ ಇದೆಯೋ ಅದನ್ನು ರೂಲ್ಸ್ ಫಾಲೋ ಮಾಡ್ಕೊಳ್ಳಿ. ಅದು ಜಾಸ್ತಿ ಯಾರ ಹತ್ರನೂ ಜಗಳ ಮಾಡ್ಕೊಳಕ್ಕೆ ಹೋಗಬೇಡಿ, ಒಳ್ಳೆ ಕೆಲಸ ಮಾಡಿ. ಯಾಕಂದ್ರೆ ನಿಮಗೋಸ್ಕರ ಯಾವ ಮಂತ್ರಿನಿಲ್ಲ, ಯಾವ ಶಾಸಕನಿಲ್ಲ, ಯಾವ ಸಂಘಟನೆನಿಲ್ಲ, ಮತ್ತು ಅಧ್ಯಕ್ಷರಂತೂ ಇಲ್ಲವೇ ಇಲ್ಲ ಪಾಪ ನಿಮಗೆ. ನಿಮಗಂತೂ ಅಧ್ಯಕ್ಷರುಗಳೇ ಇಲ್ಲ ಪಾಪ. ಎಲ್ಲ ಅಧ್ಯಕ್ಷ ಇದ್ರೂ ವೇಸ್ಟ್ ಅವರು. ಅವಾಗ ಏನಾರು ಡೀಲಿಂಗ್ ಆಗ್ಬಿಟ್ರೆ ಮುಗಿದೋಯ್ತು, ಏ ಹೋಗ್ರ ನಾನು ಡೀಲ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಅಧ್ಯಕ್ಷರುಗಳು ಇದ್ದಾರೆ. ಅದರಿಂದ ದಯವಿಟ್ಟು ನಿಮ್ಮ ಚುನಾವಣೆ ನಡೆಸ್ಬೇಕು, ನಿಮ್ಮದು ನಡೆಸ್ತಾ ಇಲ್ಲ. ಇದು ನಾಲ್ಕು ಭಾಗ ಆಗಿ ನಾಲ್ಕು ಚಿತ್ರಾನ್ನ ಮಾಡಿಟ್ಟವ್ರೆ, ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ನಮ್ಮ ಜೀವನ ನಡಿಬೇಕು, ಚಾಲಕರ ಮತ್ತು ನಿಮ್ಮ ಕುಟುಂಬದ ಜೀವನ ನಡಿಬೇಕು. ಅದರಿಂದ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಅಂತಂದು ಹೇಳಿ ಎಲ್ಲರಿಗೂ ಕೇಳ್ಕೊತಿದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.